ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಹೊಸಬರು ಭಯವಿಲ್ಲದೆ ಇನ್ವೆಸ್ಟ್ ಮಾಡಬಹುದಾಗಿರುವಂತ ಐದು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಈ ಐದು ಷೇರುಗಳು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್, ಜೊತೆಗೆ ಹತ್ತಾರು ವರ್ಷಗಳ ಎಕ್ಸ್ಪೀರಿಯನ್ಸ್ ಇರುವಂತಹ ಕಂಪನೀಸ್, ಜೊತೆಗೆ ಕನ್ಸಿಸ್ಟೆಂಟ್ ಆಗಿ ಇನ್ವೆಸ್ಟರ್ಸ್ಗೆ ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡಿ ಕೊಟ್ಟಿರುವಂತಹ ಷೇರುಗಳು. ಇಂಥ ಷೇರುಗಳಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಭಯವಿಲ್ಲದೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದಾಗಿರುವಂತಹ ಸಾಧ್ಯತೆ ಈ ಷೇರುಗಳಲ್ಲಿ ಇರುತ್ತೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇಲ್ಲಿ ನಾನು ಈ ವಿಡಿಯೋನ ಬರೀ ಐದು ಷೇರುಗಳಿಗೆ ಮಾತ್ರ ರಿಸ್ಟ್ರಿಕ್ಟ್ ಮಾಡ್ಕೊಂಡಿದ್ದೀನಿ, because ವಿಡಿಯೋದ ಲೆಂತ್ ಜಾಸ್ತಿ ಆಗುತ್ತೆ ಅಂತ. ಇಲ್ಲಿ ಕವರ್ ಮಾಡಿಲ್ಲ ಅಂದ ತಕ್ಷಣ ಬೇರೆ ಸ್ಟಾಕ್ಗಳು ಸರಿ ಇಲ್ಲ ಅಂತಲ್ಲ, ಖಂಡಿತ ಇನ್ನೂ ನೂರಾರು ಸ್ಟಾಕ್ಗಳಿದಾವೆ ಈ ತರದಲ್ಲಿ. ಈ ವಿಡಿಯೋದಲ್ಲಿ ಜಸ್ಟ್ ಐದು ಷೇರುಗಳನ್ನ ಮಾತ್ರ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಇವುಗಳನ್ನ ಬಿಟ್ಟು ಕೂಡ ಬೇರೆ ಕಂಪನಿಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಜೊತೆಗೆ ಈ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಿ ಆನಂತರ ಡಿಸಿಷನ್ ಕೂಡ ತಗೊಳ್ಬಹುದು. ನೋಡೋಣ ಯಾವೆಲ್ಲ ಕಂಪನಿಗಳಿದ್ದಾವೆ ಅಂತ. ಕಂಪನಿಗಳಿಗೆ ಹೋಗೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ, ಇದರಲ್ಲಿ ಪ್ರತಿ ವೀಕೆಂಡ್ ಅಲ್ಲೂ ಕೂಡ ಹೊಸ ಹೊಸ ವಿಚಾರಗಳನ್ನ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇರ್ತೀವಿ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಫಾಲೋ ಮಾಡಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀನಿ, ನೋಡಬಹುದು. ಹಾಗೆ ಈ ವಿಡಿಯೋದಲ್ಲಿ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಾನು ಯಾವುದೇ ಸ್ಟಾಕ್ ಅನ್ನ ಕವರ್ ಮಾಡಿದ್ರು ಕೂಡ ಅದನ್ನ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಕವರ್ ಮಾಡಿರ್ತೇನೆ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಯಾವ ರೀತಿ ಬೇಕಾದ್ರೂ ಪರ್ಫಾರ್ಮ್ ಮಾಡಬಹುದು. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೀವು ನೋಡಿದಿರಿ, ಮೋರ್ ದನ್ ಒನ್ ಪರ್ಸೆಂಟ್ ಅಥವಾ ನಿಯರ್ಲಿ ಒಂದೂವರೆ ಪರ್ಸೆಂಟ್ ವರೆಗೂ ಕರೆಕ್ಷನ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇಂತಹ ಸಂದರ್ಭದಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಕಂಡು ಬರಬಹುದು. ಶಾರ್ಟ್ ಟರ್ಮ್ ಅಂತಂದ್ರೆ ಒಂದ್ ತಿಂಗಳು, ಎರಡು ತಿಂಗಳು, ಆರು ತಿಂಗಳು, ವರ್ಷ, ಇದೆಲ್ಲಾನು ಕೂಡ short term. But long term, long term ಅಂತಂದ್ರೆ minimum five years. So five years above ನೀವು ಈ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿದಿರಿ ಅಂತಂದ್ರೆ ಖಂಡಿತ ಈ ಸ್ಟಾಕ್ಗಳು ಫೈವ್ ಇಯರ್ಸ್ ನೆಗೆಟಿವ್ ಅಲ್ಲಿ ಇರುವಂತಹ ಸಾಧ್ಯತೆ ಖಂಡಿತ ಇಲ್ವೇ ಇಲ್ಲ ಆ ರೀತಿಯ ಷೇರುಗಳು. In case five years negative ಆಗಿರ್ಬೇಕು ಅಂತಂದ್ರೆ ಎಕ್ಸೆಪ್ಷನಲ್ ರೀಸನ್ ಇರಬೇಕಾಗುತ್ತೆ, ಇಲ್ಲಾಂದ್ರೆ ಖಂಡಿತ ನೆಗೆಟಿವ್ ಪರ್ಫಾರ್ಮ್ ಮಾಡುವಂತ ಷೇರುಗಳಲ್ಲ. ಯಾಕಂದ್ರೆ ಎಲ್ಲಾನು ಕೂಡ ಬ್ಲೂ ಚಿಪ್ ಕಂಪನಿಗಳು ನಾನು ಕವರ್ ಮಾಡ್ತಾ ಇರೋದು, ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಅನ್ನ ಹೊಂದಿರುವಂತಹ ಕಂಪನೀಸ್. ಹಾಗಾಗಿ ತುಂಬಾನೇ ಫಂಡಮೆಂಟಲಿ ಸ್ಟ್ರಾಂಗ್ ಇರೋದ್ರಿಂದ ಅಂತ ಲಾಂಗ್ ಟರ್ಮ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಮಾಡುವಂತ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ. ನೋಡೋಣ ಯಾವೆಲ್ಲ ಷೇರುಗಳಿದಾವೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಖಂಡಿತ ಯಾರು ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ, ಕಂಪನಿಗಳನ್ನ ನೀವು ಇನ್ನು ಫರ್ದರ್ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಹೇಳಿದ್ರೆ ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ ಅದು ಟೈಟನ್ ಕಂಪನಿ. ತುಂಬಾ ದಿನದಿಂದ ತುಂಬಾ ಸಲ ನಾನು ಕವರ್ ಮಾಡಿದ್ದೀನಿ. ಪ್ರತಿಯೊಬ್ಬರ ಪೋರ್ಟ್ಫೋಲಿಯೋದಲ್ಲಿ ಇರಲೇಬೇಕಾದಂತಹ ಷೇರುಗಳು ಅಂತ ಕೆಲವೊಂದು ಷೇರುಗಳನ್ನ ಕವರ್ ಮಾಡಿದ್ದೆ, ಅದರಲ್ಲೂ ಕೂಡ ಈ ಕಂಪನಿ ಇತ್ತು. ಹಾಗೆ ತುಂಬಾ ಜನ ಎಸ್ಪೆಷಲಿ ಬಿಗಿನರ್ಸ್ ಹಾಗೂ ಹೊಸಬರು ಮೂರ್ ಸಾವಿರದ ಎಂಟುನೂರು ಇದೆ ಅಂತ ಇಗ್ನೋರ್ ಮಾಡ್ತಾರೆ. ಖಂಡಿತ ಪ್ರೈಸ್ ಅನ್ನ ನೋಡಿ ಯಾವ ಸ್ಟಾಕ್ ಅನ್ನು ಇಗ್ನೋರ್ ಮಾಡಬೇಡಿ. ಕಂಪನಿಗಳ ಬಿಸ್ನೆಸ್ ಅನ್ನ ನೋಡಿ, ಆ ಕಂಪನಿಯ ಗ್ರೋತ್ ಪೊಟೆನ್ಶಿಯಲ್ ಅನ್ನ ನೋಡಿ. ತುಂಬಾ ಜನ ಬಿಗಿನರ್ಸ್ ಮಾಡೋ ತಪ್ಪೆ ಪೆನ್ನಿ ಸ್ಟಾಕ್ ಗಳನ್ನ ಹುಡ್ಕೋದು. ಪೆನ್ನಿ ಸ್ಟಾಕ್ ಗಳಲ್ಲಿ ನೀವು ಸಾವಿರ ಪೆನ್ನಿ ಸ್ಟಾಕ್ ಅನ್ನ ಹುಡ್ಕೋದ್ರೆ ಯಾವ್ದೋ ಒಂದೋ ಎರಡು ಅಥವಾ ಮೂರು ನಾಲ್ಕು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಬೋದು, ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಡ್ಬೋದು. ಇನ್ನು ಒಂಬೈನೂರಕ್ಕಿಂತ ಜಾಸ್ತಿ ನೆಗೆಟಿವ್ ಆಗ್ತವೆ. ಹಾಗಾಗಿ ಅಲ್ಲಿ ಸಕ್ಸಸ್ ರೇಟ್ ಕಡಿಮೆ, ಇಲ್ಲಿ ಸಕ್ಸಸ್ ರೇಟ್ ಜಾಸ್ತಿ. ನೀವು ಸಕ್ಸಸ್ ಆಗ್ಬೇಕು, ಒಳ್ಳೆ ಕಂಪನಿಗಳನ್ನ ಹಿಡಿಬೇಕು. ಇನ್ ಕೇಸ್ ಈ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ಒನ್ ಇಯರ್ ನೋಡಬಹುದು ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇಲ್ಲೇನು ನಾನು ಐದು ಶೇರುಗಳನ್ನ ಕವರ್ ಮಾಡ್ತಿದ್ದೀನಿ, ಇವುಗಳು ಐದು ವರ್ಷದಲ್ಲಿ ಡಬಲ್ ಮಾಡುವಂತ ತಾಕತ್ತಿರುವಂತ ಕಂಪನಿ. ಕೆಲವು ಸಲ ಡಬಲ್ ಕೂಡ ಆಗೋದಿಲ್ಲ, ಬಟ್ ನಮಗೆ ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಕೊಡುವಂತ ಷೇರುಗಳು. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ ನೋಡೋದು ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್. ಯಾವ ಬ್ಲೂ ಚಿಪ್ ಕಂಪನಿಯಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಸಿಗುತ್ತೆ? ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಮೂರು ಪಾಯಿಂಟ್ ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇನ್ ಕೇಸ್ ಯಾರಾದ್ರೂ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಚಾರ್ಟ್ ಅನ್ನು ನೋಡಿದ್ರೆ ಸಾವಿರದ ಇನ್ನೂರು ರೇಂಜ್ ಅಲ್ಲಿ ಇತ್ತು. ಸಾವಿರದ ಇನ್ನೂರು ಅದು ಕೂಡ ಜಾಸ್ತಿನೇ ಬಿಗಿನರ್ಸ್ಗೆ, ಪೆನ್ನಿ ಸ್ಟಾಕ್ ಹುಡ್ಕೋರ್ಗೆ ಸಾವಿರದ ಇನ್ನೂರು ರೂಪಾಯಿ ಕೂಡ ಜಾಸ್ತಿನೇ. ಆನಂತರ ಕೋವಿಡ್ ಟೈಮ್ ಅಲ್ಲಿ ನೋಡಬಹುದು ಎಂಟುನೂರ ಐವತ್ತು ರೂಪಾಯಿವರೆಗೂ ಬಂತು. ಆನಂತರ ನೋಡಬಹುದು ಯಾವ ರೀತಿ ರ್ಯಾಲಿ ಕಂಡು ಬಂದಿದೆ ಅಂತ. ಈವನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡ್ ಸಾವಿರದ ನಾನೂರು ರೂಪಾಯಿ ಇದ್ದಾಗಲೂ ಕೂಡ ಜಾಸ್ತಿನೇ ಇತ್ತು ಸ್ಟಾಕ್ ಪ್ರೈಸ್. ಆನಂತರ ಒಳ್ಳೆ ಕರೆಕ್ಷನ್ ಕೂಡ ಆಯ್ತು ನೋಡಬಹುದು ಇಪ್ಪತ್ತೆಂಟು ಪರ್ಸೆಂಟ್. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಬಂತು. ನೀವು ಒನ್ ಇಯರ್ ಟೂ ಇಯರ್ ಎಲ್ಲಾದ್ರೂ ಚೆಕ್ ಮಾಡಿ, ಎಲ್ಲ ಕೂಡ ಜಾಸ್ತಿನೇ ಇತ್ತು ಪ್ರೈಸ್, ಎಲ್ಲೂ ಕೂಡ ಏನು ಕಡಿಮೆ ಏನಿರ್ಲಿಲ್ಲ. ಎರಡೂವರೆ ಸಾವಿರ, ಎರಡ್ ಸಾವಿರ, ಸಾವಿರದ ಐನೂರು ಈ ರೀತಿನೇ ಪ್ರೈಸ್ ಇತ್ತು. ಇವತ್ತು ಮೂರ್ ಸಾವಿರದ ಎಂಟುನೂರಕ್ಕೆ ಹೋಗಿದೆ, ನಾಲ್ಕು ಸಾವಿರದ ಹತ್ರದಲ್ಲಿದೆ. ಸೊ ಸ್ಟಾಕ್ ಪ್ರೈಸ್ ನೋಡಿ ಡಿಸಿಷನ್ ತಗೊಳ್ಬೇಡಿ, ಕಂಪನಿಯ ಪೊಟೆನ್ಶಿಯಲ್ ಅನ್ನ ನೋಡಿ. ಎಲ್ಲಿವರೆಗೂ ಭಾರತೀಯರಲ್ಲಿ ಚಿನ್ನದ ಮೇಲೆ ಮೋಹ ಇರುತ್ತೋ ಅಲ್ಲಿವರೆಗೂ ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಯಾವಾಗ ಚಿನ್ನದ ಮೇಲೆ ಮೋಹ ಹೋಗುತ್ತೋ ಅವಾಗ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು. ಇದನ್ನ ನೆನ್ಪಿಟ್ಕೊಳ್ಬಿಡಿ. ಯಾರು ಚಿನ್ನನ ಇಷ್ಟಪಡೋರಿಲ್ಲ ನಮ್ಮ ದೇಶದಲ್ಲಿ ಹೇಳಿ? ತುಂಬಾ ಜನ ಟೈಟನ್ ಅಂದ ತಕ್ಷಣ ವಾಚ್ ಅಂದ್ಕೊಳ್ತಾರೆ. Watch business less than two percent contribution ಮಾಡುತ್ತೆ ಕಂಪನಿಯ ರೆವಿನ್ಯೂಗೆ. ಇದರ ಕೋರ್ ಬಿಸ್ನೆಸ್ ಬಂದು ಗೋಲ್ಡ್. ಹಾಗಾಗಿ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತಹ ಕಂಪನಿ. ಆಗಾಗ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ, ಒಳ್ಳೆ ಚಾನ್ಸ್ ಅನ್ನು ಕೂಡ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ಒಂದ್ಸಲ ಕಣ್ಣಾಡ್ಸೋದಾದ್ರೆ ನೋಡಬಹುದು ಎರಡ್ ಸಾವಿರದ ಹದಿಮೂರರಿಂದ ಯಾವ ರೀತಿ ಕಂಪನಿಯ ಬಿಸ್ನೆಸ್ ಗ್ರೋ ಆಗ್ತಿದೆ ಅಂತ. ಮಧ್ಯೆ ಸ್ವಲ್ಪ ವೇರಿಯೇಷನ್ ಇದೆ, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ನೋಡಬಹುದು ಡೌನ್ ಆಗಿದೆ. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಎರಡ್ ಸಾವಿರದ ಹದಿನಾರರ ಇಂದ ಈಚೆ ನೋಡಬಹುದು ಟ್ವೆಂಟಿ ಟ್ವೆಂಟಿ ಫೋರ್ ವರೆಗೂ ಫಿಫ್ಟಿ ಒನ್ ತೌಸಂಡ್ ಕ್ರೋರ್ಸ್ ಹೋಗಿದೆ ಕಂಪನಿಯ ರೆವೆನ್ಯೂ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡಬಹುದು ಆರ್ನೂರ ಎಪ್ಪತ್ತೈದರಿಂದ ಆರ್ನೂರ ತೊಂಬತ್ತೇಳು. ಕನ್ಸಿಸ್ಟೆಂಟ್ ಆಗಿ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಇಲ್ಲಿ ಒಂದ್ ಕಡೆ ಮಾತ್ರ ಡೌನ್ ಇದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ, because Covid time ಜನರ ಜೀವನ ಮಾಡಿದ್ರೆ ಹೆಚ್ಚು ಅನ್ನೋ ಸಿಚುಯೇಷನ್ ಇತ್ತು ಆಗ. ಅಂತ ಸಂದರ್ಭದಲ್ಲಿ ಯಾರು ಗೋಲ್ಡ್ ತಗೊಳ್ತಾರೆ, ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು. ಬಟ್ ಆ ನಂತರ ನೋಡಬಹುದು ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಚೆನ್ನಾಗಿದೆ, ಎಲ್ಲ ಕೂಡ ಪಾಸಿಟಿವ್ ಇದೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ promoter holding fifty two percent ಇದೆ, ಎಫ್ ಐ ಎಸ್ ಹದಿನೆಂಟು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ, ಡಿ ಐ ಎಸ್ ಹತ್ತುವರೆ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ, ಹಾಗೆ ಪಬ್ಲಿಕ್ ಕೂಡ ಹದಿನೆಂಟು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. So decent share holding pattern ಇದೆ. ಟೈಟನ್ ಅನ್ನ ಸ್ಟಡಿ ಮಾಡಬಹುದು, ಖಂಡಿತ ಒಳ್ಳೆ ಕಂಪನಿ, ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದಾಗಿರುವಂತಹ ಕಂಪನಿ. ನಂತರ Nestle India F M C G segment ಅಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಸ್ಟಾಕ್, ಜೊತೆಗೆ ಬೇಬಿ ಫುಡ್ ಪ್ರಾಡಕ್ಟ್ಸ್ ಅಲ್ಲಿ ಮಾರ್ಕೆಟ್ ಲೀಡರ್ ಅಂತಾನೆ ಹೇಳ್ಬೋದು. ಜೊತೆಗೆ ಮೋನೋಪೊಲಿ ಬಿಸ್ನೆಸ್ ಅನ್ನು ಹೊಂದಿರುವಂತಹ ಕಂಪನಿ ನೆಸ್ಲೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಇಪ್ಪತ್ತು ಅಥವಾ ಇಪ್ಪತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು ಹಂಡ್ರೆಡ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಎರಡ್ ಸಾವಿರದ ಹತ್ತರಿಂದ ಇರುವಂತದ್ದು ಕನ್ಸಿಸ್ಟೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಎಷ್ಟು ದಿನ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರದ ರೇಂಜ್ ಅಲ್ಲಿ ಇತ್ತು ಸ್ಟಾಕ್, ಆಗ ಯಾರು ಇದನ್ನ ನೋಡ್ತಾ ಇರ್ಲಿಲ್ಲ ರಿಟೇಲ್ ಇನ್ವೆಸ್ಟರ್ಸ್. ಈಗ ಸ್ಟಾಕ್ ಸ್ಪ್ಲಿಟ್ ನಂತರ ಎರಡ್ ಸಾವಿರದ ಆರ್ನೂರು ಏಳ್ನೂರು ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ, ಇದು ಕೂಡ ಒಳ್ಳೆ ಕಂಪನಿ. ಹಾಗೆ ಇದರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿದರೆ ನೋಡಬಹುದು ಎರಡ್ ಸಾವಿರದ ಹದಿಮೂರಿಂದ ಒಂಬತ್ತು ಸಾವಿರದ ನೂರಿಂದ ಶುರುವಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂತು. ಆಕ್ಚುಲಿ ಒಂದು ಆರೋಪ ಕೂಡ ಬಂದಿತ್ತು ಮ್ಯಾಗಿ ಮೇಲೆ. ಆಗ ಸ್ವಲ್ಪ ಕಂಪನಿ ಸ್ಟ್ರಗಲ್ ಮಾಡ್ತು. ಬಟ್ ಆ ನಂತರ ಕಂಪನಿ ತುಂಬಾನೇ ಸ್ಟ್ರಾಂಗ್ ಆಗಿ ಪರ್ಫಾರ್ಮ್ ಮಾಡಿದೆ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಸಾವಿರದ ಒಂದು ಕೋಟಿಯಿಂದ ಶುರುವಾಗಿ ಸಾವಿರದ ಇನ್ನೂರು, ಸಾವಿರದ ಆರ್ನೂರು, ಸಾವಿರದ ಒಂಬೈನೂರು, ಎರಡ್ ಸಾವಿರ, ಎರಡ್ ಸಾವಿರದ ನೂರು, ಎರಡ್ ಸಾವಿರದ ನಾನೂರು, ಎರಡ್ ಸಾವಿರದ ಒಂಬೈನೂರು, ಮೂರ್ ಸಾವಿರದ ಒಂಬೈನೂರು, ಮೂರ್ ಸಾವಿರದ ಇನ್ನೂರು. ಈಗ ಸ್ವಲ್ಪ ಡೌನ್ ಆಗಿದೆ ಟಿ ಟಿ ಎಂ ಅಲ್ಲಿ. ಬಟ್ ಇಯರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಮೋರ್ ದೆನ್ ಹಂಡ್ರೆಡ್ ಇದೆ up to five years. Ten years ಅಲ್ಲೂ ಕೂಡ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ರಿಟರ್ನ್ ಆನ್ ಇಕ್ವಿಟಿನಲ್ಲಿ. ಸಿ ಎ ಜಿ ಆರ್ ಕೂಡ ಚೆನ್ನಾಗಿದೆ, ಅಪ್ ಟು ಟೆನ್ ಇಯರ್ಸ್ ವರೆಗೂ ಡೀಸೆಂಟ್ ನಂಬರ್ ಇದೆ. ಪ್ರಾಫಿಟ್ ಗ್ರೋತ್ ಕೂಡ ಕನ್ಸಿಸ್ಟೆಂಟ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ಟಿ ಟಿ ಎಂ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಕಂಪನಿ ಕಮ್ ಬ್ಯಾಕ್ ಮಾಡುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ, ಇವತ್ತಲ್ಲ ನಾಳೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ nearly sixty three percent promoter holding ಇದೆ, F I S twelve percent ಇದ್ದಾರೆ, ಡಿ ಎಸ್ ನೈನ್ ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಸಿಕ್ಸ್ಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಇದು ಕೂಡ ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಹೊಂದಿರುವಂತಹ ಕಂಪನಿ. ಸ್ಟಡಿ ಮಾಡಬಹುದು ನೆಸ್ಲೆ ಇಂಡಿಯಾ ಲಿಮಿಟೆಡ್ ಅನ್ನ, ಲಾಂಗ್ ಟರ್ಮ್ಗೆ ಖಂಡಿತ ಒಳ್ಳೆ ಸ್ಟಾಕ್. ನಂತರ ಬಜಾಜ್ ಫೈನಾನ್ಸ್. ಬಜಾಜ್ ಫೈನಾನ್ಸ್ ಕೂಡ ತುಂಬಾ ಒಳ್ಳೆ ಸ್ಟಾಕ್, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಫಾರ್ ಟೈಮ್ ಬೀಯಿಂಗ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರ್ಬೋದು, ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನಾಲ್ಕೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ನೋಡಬಹುದು ಮೈನಸ್ ತ್ರೀ ಪರ್ಸೆಂಟ್ ಅಥವಾ ಫೋರ್ ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಒನ್ಸ್ ಜಿಯೋ ಫೈನಾನ್ಸ್ ಬಂದ್ಮೇಲೆ ಸ್ವಲ್ಪ ಪ್ರೆಷರ್ ಇಲ್ದಿದೆ ಸ್ಟಾಕ್, ಬಟ್ ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡೋ ಎಲ್ಲ ತಾಕತ್ತಿರುವಂತಹ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತು ಅಂತ ಕಂಪನಿ ಸರಿ ಇಲ್ಲ ಅಂತಲ್ಲ, ವೈಟ್ ಮಾಡಬೇಕಾಗುತ್ತೆ. ಕೆಲವು ಸಲ ವೈಟ್ ಮಾಡಿದ ಎರಡ್ ಮೂರು ವರ್ಷ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಂತ ಕಂಪನಿ ಬರೀ ಆರೇ ತಿಂಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡಬಹುದು. ಆ ರೀತಿಯ ಪರ್ಫಾರ್ಮೆನ್ಸ್ ಈಗಾಗಲೇ ನಾವು ಸಾಕಷ್ಟು ಕಂಪನಿಗಳಲ್ಲಿ ನೋಡಿದೀವಿ ಮಾರ್ಕೆಟ್ ಅಲ್ಲಿ. ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಈವನ್ ಬಜಾಜ್ ಫೈನಾನ್ಸ್ ಅಲ್ಲೂ ಕೂಡ ನಾವು ನೋಡಿದೀವಿ ಈ ಹಿಂದೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇದರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, ಎರಡ್ ಸಾವಿರದ ಹದಿಮೂರರಲ್ಲಿ ಸಾರಿ ಹದಿನೈದರಲ್ಲಿ ಬರೀ ಐದ್ ಸಾವಿರದ ಮುನ್ನೂರ ತೊಂಬತ್ತೆರಡು ಕೋಟಿ ಇದ್ದಂತ ಕಂಪನಿಯ ರೆವಿನ್ಯೂ ಬೆಳೀತಾ ಬೆಳೀತಾ ಈಗ ಐವತ್ತೆಂಟು ಸಾವಿರ ಕೋಟಿ ತಲುಪಿದೆ. ಜಸ್ಟ್ ಐದ್ ಸಾವಿರದ ಮುನ್ನೂರಿಂದ ಐವತ್ತೆಂಟು ಸಾವಿರ ಕೋಟಿ. ಯಾವ ಪ್ರಮಾಣದಲ್ಲಿ ಕಂಪನಿ ಬಿಸ್ನೆಸ್ ಅನ್ನು ಬೆಳೆಸ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡೋದು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತರಿಂದ ಶುರುವಾಗಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಲಾಭವನ್ನ ಹೆಚ್ಚು ಮಾಡ್ಕೊಳ್ತಾನೆ ಹೋಗ್ತಾ ಇದೆ. ಹದಿನಾಲ್ಕು ಸಾವಿರದ ಒಂಬೈನೂರು ಕೋಟಿ ತಲುಪಿದೆ. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಡಬಲ್ ಡಿಜಿಟ್ ಅಲ್ಲಿ ಇತ್ತು. ಒಂದು blue chip company more than twenty ಇದೆ ರಿಟರ್ನ್ ಆನ್ ಇಕ್ವಿಟಿ. ನಂತರ ಸಿ ಎ ಜಿ ಇತ್ತೀಚಿನ under performance three years and one year ಅಲ್ಲಿ ಏನು ಒಳ್ಳೆ ನಂಬರ್ ಇಲ್ಲ, but five years and ten years ತುಂಬಾ ಒಳ್ಳೆ ನಂಬರ್ ಇದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ನೋಡಬಹುದು ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ, ಸೇಲ್ಸ್ ಗ್ರೋತ್ ಅಲ್ಲೂ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ, ಬಟ್ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಷ್ಟೇ. ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡುತ್ತೆ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಅಲ್ಲೂ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದೆ ಅಂದ್ರೆ ಅದೊಂಥರ, ಬಟ್ ಬಿಸ್ನೆಸ್ ಅಲ್ಲಿ ಏನು ಅಂಡರ್ ಪರ್ಫಾರ್ಮೆನ್ಸ್ ಇಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇವತ್ತಲ್ಲ ನಾಳೆ ಸ್ಟಾಕ್ ಅಲ್ಲಿ ಜಂಪ್ ಅನ್ನ ನೋಡ್ಲಿಕ್ಕೆ ಸಿಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡುವಂತ ಪೇಷನ್ಸ್ ನಮಗೆ ಇರಬೇಕು ಅಷ್ಟೇ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದು ಫಿಫ್ಟಿ ಫೋರ್ ಅಥವಾ fifty five nearly promoter holding ಇದೆ. F I S twenty one percent holding ಇಟ್ಟಿದ್ದಾರೆ, D I S fourteen percent holding ಇಟ್ಟಿದ್ದಾರೆ. ಹಾಗೆ government zero point zero nine percent holding ಇಟ್ಟಿದೆ. Public nearly ten percent holding ಇಟ್ಟಿದ್ದಾರೆ. So decent share holding pattern ಅಂತ ಹೇಳ್ಬೋದು. ಇಲ್ಲಿ ನೋಡುವ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರೋದ್ರಿಂದ ಗ್ರಾಜುಯಲ್ ಆಗಿ ರಿಟೇಲ್ ಇನ್ವೆಸ್ಟರ್ಸ್ ಸೇಲ್ ಮಾಡ್ತಾನೆ ಬಂದಿದ್ದಾರೆ. ಯಾಕಂದ್ರೆ ಸೇಮ್ ರೇಂಜ್ ಅಲ್ಲಿ ಇದೆಯಲ್ಲ ಸ್ಟಾಕ್ ಮೂರು ವರ್ಷದಿಂದ, ಹಾಗಾಗಿ. ಬಟ್ ಅದನ್ನ F I S D S buy ಮಾಡ್ತಾ ಹೋಗಿದ್ದಾರೆ. ಯಾಕಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ ಅವ್ರಿಗೆ ಗೊತ್ತಿದೆ ಇವತ್ತೆಲ್ಲ ನಾಳೆ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಹಾಗಾಗಿ ಅವರು ಬೈಯಿಂಗ್ ಅನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಬಜಾಜ್ ಫೈನಾನ್ಸ್ ಒಳ್ಳೆ company long term investment perspective ಅಲ್ಲಿ ನೋಡೋದಾದ್ರೆ. ನಂತರ ನಾಲ್ಕನೇ ಕಂಪನಿಗೆ ನಾವು ಬರೋದಾದ್ರೆ ಅದು ಪಿಡಿಲೈಟ್ ಇಂಡಸ್ಟ್ರೀಸ್. ನಾನು ಈ ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಅಡೆಸಿವ್ ಸೆಗ್ಮೆಂಟ್ ಅಲ್ಲಿ number one stock, market leader ಅಂತಾನೆ ಹೇಳ್ಬೋದು. ಹಾಗೆ ತನ್ನ ಬ್ರಾಂಡ್ ಅನ್ನು ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೆಸ್ಕೊಂಡಿದೆ. ನಿಮ್ಗೆ ಏನಾದ್ರೂ ಒಂದು ಗಮ್ ಬೇಕು ಅಂದ್ರೆ ಅಥವಾ ಅಡೆಸಿವ್ ಬೇಕು ಅಂತಂದ್ರೆ ಹೋಗ್ಬಿಟ್ಟು ಅಡೆಸಿವ್ ಕೊಡಿ ಅಂತ ಸ್ಟೋರ್ ಅಲ್ಲಿ ಕೇಳೋದಿಲ್ಲ. ನೀವು ಕೇಳೋದು ಫೆವಿಕಾಲ್ ಕೊಡಿ ಅಂತ. ಫೆವಿಕಾಲ್ ಪಿಡಿಲೈಟ್ ಇಂಡಸ್ಟ್ರೀಸ್ ನ ಒಂದು ಬ್ರಾಂಡ್ ಅಷ್ಟೇ. ಹೇಗೆ ನಾವು ಜೆರಾಕ್ಸ್ ಅಂತೀವ, ಜೆರಾಕ್ಸ್ ಆ ಮೆಷಿನ್ ನ ಹೆಸರು, ನಾವು ಕೇಳಬೇಕಾಗಿರೋದು ಫೋಟೋ ಕಾಪಿ. ಹಾಗೆ ಒಂದು ಬ್ರಾಂಡ್ ಅನ್ನು ಆ ಮಟ್ಟಕ್ಕೆ ಬೆಳೆಸ್ಕೊಂಡ್ಬಿಟ್ಟಿದೆ ಕಂಪನಿ ಫೆವಿಕಾಲ್ ಅನ್ನೋದು. ಫೆವಿಕಾಲ್ ಇದರ ಬ್ರಾಂಡ್ ಅಥವಾ ಫೆವಿಕ್ವಿಕ್, ಆ ಮಟ್ಟಕ್ಕೆ ಕಂಪನಿ ಬ್ರಾಂಡ್ ಅನ್ನ ಬೆಳೆಸ್ಕೊಂಡಿದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಮೂವತ್ತೆಂಟು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಖಂಡಿತ ಈ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದ್ದು. ಡೀಸೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಫೈವ್ ಇಯರ್ಸ್ ಅಲ್ಲಿ ಒನ್ ಫಾರ್ಟಿ ಫೈವ್ ಪರ್ಸೆಂಟ್. ಹಾಗೆ ಇಲ್ಲಿ ವೇರಿಯೇಷನ್ಸ್ ಅಂತ ನೋಡಬಹುದು ನೀವು. ಇಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಅನ್ನ ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ ಡೌನ್ ಆಗಿತ್ತು, ಆನಂತರ ಕಮ್ ಬ್ಯಾಕ್, ಮತ್ತೆ ಇಲ್ಲಿ ಅಗೇನ್ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್, ಆನಂತರ ಕಮ್ ಬ್ಯಾಕ್. ಈ ಕರೆಕ್ಷನ್ ಗಳನ್ನ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ಹಾಗಾಗಿ ಐದು ವರ್ಷದ ಸೈಕಲ್ ಹೇಳೋದು ನಾನು. ಐದು ವರ್ಷದಲ್ಲಿ ನಾವು ಈ ರೀತಿಯ ಎಲ್ಲ ಪರ್ಫಾರ್ಮೆನ್ಸ್ ಅನ್ನ ನೋಡುವಂತ ಚಾನ್ಸಸ್ ಇರುತ್ತೆ. ಒಳ್ಳೆ ರ್ಯಾಲಿಯನ್ನು ಕೂಡ ನೋಡ್ತೀವಿ, ಒಳ್ಳೆ ಕರೆಕ್ಷನ್ ಕೂಡ ನೋಡ್ತೀವಿ, ಎಲ್ಲ ಕೂಡ ನೋಡ್ತೀವಿ. ಬಟ್ ಐದು ವರ್ಷದಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು ಈ ರೀತಿ ಒನ್ ಫಾರ್ಟಿ ಫೈವ್ ಪರ್ಸೆಂಟ್ ಅನ್ನು. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಯಾರೆಲ್ಲ ಪೇಷನ್ಸ್ ಅನ್ನ ಇಟ್ಕೊಂಡಿದ್ದಾರೆ ಈ ಸ್ಟಾಕ್ ಅಲ್ಲಿ ಒಬ್ರಿಗೂ ಲಾಸ್ ಮಾಡಿಲ್ಲ. ಯಾರು ಪೇಷನ್ಸ್ ಅನ್ನ ಕಳ್ಕೊಂಡು ಯಾರಾದ್ರೂ ಸೇಲ್ ಮಾಡಿದ್ರೆ ಅವರು ಲಾಸ್ ಅಲ್ಲಿ ಎಕ್ಸಿಟ್ ಆಗಿರ್ಬೋದು ಅಷ್ಟೇ. ಪೇಷನ್ಸ್ ಇಂದ ಕಾಯ್ದವ್ರು ಯಾರಿಗೂ ಈ ಕಂಪನಿ ಮೋಸ ಮಾಡಿಲ್ಲ ಅಂತ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ. ನಂತರ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅಂತ ನೋಡಿದ್ರೆ ನೋಡಬಹುದು. ಇಲ್ಲೂ ಕೂಡ ಎರಡ್ ಸಾವಿರದ ಹದಿಮೂರಲ್ಲಿ ಬರೀ ಮೂರ್ ಸಾವಿರದ ಆರ್ನೂರ ಎಪ್ಪತ್ತೆಂಟರಿಂದ ಶುರುವಾಗಿರೋದು ಕಂಪನಿಯ ಸೇಲ್ಸ್. ಆನಂತರ ನೋಡಬಹುದು ಗ್ರಾಜುಯಲ್ ಆಗಿ ಬೆಳೆದು ಈಗ ಹನ್ನೆರಡು ಸಾವಿರದ ಐನೂರು ಕೋಟಿ ತಲುಪಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್, ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯ ಸೇಲ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಐನೂರು, ಎಂಟುನೂರು, ಎಂಟುನೂರ ಅರವತ್ಮೂರು, ಒಂಬೈನೂರು, ಒಂಬೈನೂರು, ಸಾವಿರದ ನೂರು, ಸಾವಿರದ ನೂರು, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ನಿಯರ್ಲಿ ಸಾವಿರದ ಏಳ್ನೂರು, ಈಗ ಸಾವಿರದ ಎಂಟುನೂರು ಕೋಟಿಗೆ ತಲುಪಿದೆ ಕಂಪನಿಯ net profit. Return on equity ನೋಡಬಹುದು ಎಷ್ಟು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ ಅಂತ. ಮೋರ್ ದೆನ್ ಟ್ವೆಂಟಿ ಇದೆ ಎಲ್ಲಾನು ಕೂಡ. ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಟಿ ಟಿ ಎಂ ಅಲ್ಲಿ ಸಿಂಗಲ್ ಡಿಜಿಟ್ ಇದೆ, ಬಟ್ ಆಬ್ವಿಯಸ್ಲಿ ಇವತ್ತೆಲ್ಲ ನಾಳೆ ಇಂಪ್ರೂವ್ ಮಾಡ್ಕೊಳ್ಳುತ್ತೆ, ಯಾಕಂದ್ರೆ ಇಂಡಸ್ಟ್ರಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಸ್ಟಡಿ ಮಾಡಬಹುದು. ಜೊತೆಗೆ ಇತ್ತೀಚಿನ ಕ್ರೂಡ್ ಡೌನ್ ಫಾಲ್ ಈ ಕಂಪನಿಗಳಿಗೆ ಬೆನಿಫಿಟ್ ಅನ್ನ ತಂದ್ಕೊಡುತ್ತೆ. ನೆಕ್ಸ್ಟ್ ರಿಸಲ್ಟ್ ಅನ್ನ ನಾವು ನೋಡಬೇಕಾಗುತ್ತೆ. ಬಹುಶಃ ಮಾರ್ಜಿನ್ಸ್ ಇಂಪ್ರೂವ್ ಆಗಿರುವಂತಹ ಚಾನ್ಸಸ್ ಇರುತ್ತೆ because of crude oil down fall. So ನೋಡೋಣ ರಿಸಲ್ಟ್ ಬಂದಾಗ.
ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದು ನೋಡಬಹುದು, nearly seventy percent promoter holding ಇದೆ. ಮೆಜಾರಿಟಿ ಅವರೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಎಫ್ ಐ ಎಸ್ ಹನ್ನೊಂದುವರೆ ಪರ್ಸೆಂಟ್ ಇದೆ, D I S nearly nine percent ಇದೆ, public nearly ten percent holding ಇದೆ. So decent share holding pattern ಅಂತ ಹೇಳ್ಬೋದು. ಮೆಜಾರಿಟಿ ಪ್ರಮೋಟರ್ಸ್ ಹತ್ರನೇ ಇದೆ, ಅದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಕಂಪನಿಗೆ. ಸೊ ಸ್ಟಡಿ ಮಾಡಬಹುದು ಪಿಡಿಲೈಟ್ ಇಂಡಸ್ಟ್ರೀಸ್ ಅನ್ನ. ನಂತರ ಐದನೇ ಸ್ಟಾಕ್ ಹಾಗೂ ಕೊನೆಯ ಸ್ಟಾಕ್ ಏಷ್ಯನ್ ಪೇಂಟ್ಸ್ ಲಿಮಿಟೆಡ್. ಇದು ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿರುವಂತಹ ಕಂಪನಿ. ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಒನ್ ಇಯರ್ ಅಲ್ಲಿ ಜಸ್ಟ್ ಫೈವ್ ಪರ್ಸೆಂಟ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈಂಟಿ ಟೂ ಪರ್ಸೆಂಟ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಕೂಡ ಟಚ್ ಮಾಡಿಲ್ಲ. ಈ ರೀತಿಯ ಸೈಕಲ್ ಕೂಡ ಇರುತ್ತವೆ ಸ್ಟಾಕ್ ಗಳಲ್ಲಿ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಹಾಗೆ ನೀವು ಇಲ್ಲಿ ನೋಡಬಹುದು, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೊಂದು, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದು ಅಂದ್ರೆ exact three years same range ಅಲ್ಲಿ ಟ್ರೇಡ್ ಆಗ್ತಿದೆ. So three years same range ಅಲ್ಲಿ ಇದೆ ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತ ಆಗೋದಿಲ್ಲ. ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ನೋಡ್ಬೇಕಾಗುತ್ತೆ. ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಿತ್ತು, ಬಹುಶಃ ಈ ಕ್ವಾರ್ಟರ್ಲಿ ಇಂಪ್ರೂವ್ ಕೂಡ ಆಗ್ಬೋದು because of crude oil again. ಯಾಕಂದ್ರೆ ಈ ಎರಡು ಕಂಪನೀಸ್ ಅಂದ್ರೆ ಪಿಡಿಲೈಟ್ ಆಗ್ಬೋದು ಅಥವಾ ಏಷ್ಯನ್ ಪೇಂಟ್ಸ್ ಆಗ್ಬೋದು, ಕ್ರೂಡ್ ಅನ್ನ ರಾ ಮೆಟೀರಿಯಲ್ ಆಗಿ ಬಳಸುವಂತ ಕಂಪನೀಸ್. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, till twenty twenty one consistent ಆಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ಇದು. ಟ್ವೆಂಟಿ ಟ್ವೆಂಟಿ ಒನ್ ಕನ್ಸಾಲಿಡೇಟ್ ಆಗಿದೆ, ಬಟ್ ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡೋ ಎಲ್ಲ ತಾಕತ್ತು ಈ ಕಂಪನಿಗಿದೆ. ಯಾಕಂದ್ರೆ ಮಾರ್ಕೆಟ್ ಲೀಡರ್ ಪೇಂಟ್ ಸೆಗ್ಮೆಂಟ್ ಅಲ್ಲಿ. ಇತ್ತೀಚೆಗೆ ಬಿರ್ಲಾ ಓಪಸ್ ಕೂಡ ಮಾರ್ಕೆಟ್ಗೆ ಎಂಟರ್ ಆಗಿದ್ದು ಸ್ವಲ್ಪ ಹೊಡೆತವನ್ನ ಕೊಟ್ಟಿದೆ. ಬಟ್ ಆ ಹೊಡೆತದಿಂದ ಸ್ಟ್ರಾಂಗ್ ಆಗಿ ಬೌನ್ಸ್ ಬ್ಯಾಕ್ ಮಾಡುವಂತ ತಾಕತ್ತಿರುವಂತ company Asian Paints. Profit and loss ಅಕೌಂಟ್ಗೆ ಬಂದು ಸೇಲ್ಸ್ ಅಲ್ಲಿ ನೋಡಬಹುದು, ಹತ್ತು ಸಾವಿರದ ಐನೂರರಿಂದ ಶುರುವಾಗಿ ಕಂಪನಿಯ ಬಿಸ್ನೆಸ್ ಕನ್ಸಿಸ್ಟೆಂಟ್ ಆಗಿ ಜಾಸ್ತಿಯಾಗಿ ಈಗ ಮೂವತ್ತೈದು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿಗೆ ಬಂದಿದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದು ಇಲ್ಲೂ ಕೂಡ ನೋಡೋದು, ಸಾವಿರದ ಎಂಟುನೂರು ಕೋಟಿ, ಎರಡ್ ಸಾವಿರ, ಎರಡ್ ಸಾವಿರದ ಇನ್ನೂರು, ಮೂರ್ ಸಾವಿರ, ಈಗ ಐದು ಸಾವಿರದ ನೂರ ಎಪ್ಪತ್ತು ಕೋಟಿ ತಲುಪಿದೆ ಕಂಪನಿಯ net profit. So T T M ಅಲ್ಲಿ ಸ್ವಲ್ಪ ಡೌನ್ ಇದೆ, ಬಟ್ ಇಯರ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಅನ್ನ ಕಂಪನಿ ತೋರಿಸ್ತಾ ಇದೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು ಯಾವ ರೀತಿ ಇದೆ ಅಂತ. Nearly thirty percent till ten years ವರೆಗೂ. ಯಾವ ಕಂಪನಿಯಲ್ಲಿ ಈ ರೀತಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡ್ಲಿಕ್ಕೆ ಸಿಗುತ್ತೆ ಹೇಳಿ? ತುಂಬಾ ಕಡಿಮೆ. C A G R five years and ten years decent number ಇದೆ. ಒನ್ ಇಯರ್, ತ್ರೀ ಇಯರ್ಸ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಯಾಕಂದ್ರೆ ತ್ರೀ ಇಯರ್ಸ್ ಅಲ್ಲಿ ಅಂತ ರಿಟರ್ನ್ಸ್ ಇಲ್ವೇ ಇಲ್ಲ, ನೋಡಿದ್ವಿ ನಾವು. ಪ್ರಾಫಿಟ್ ಗ್ರೋತ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಟಿ ಟಿ ಎಂ ಅಲ್ಲಿ ಸ್ವಲ್ಪ ಡೌನ್ ಇದೆ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಟಿ ಟಿ ಎಂ ಅಲ್ಲಿ ಡೌನ್ ಇದೆ, but three years, five years, ten years ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದು fifty two point six three percent promoter holding ಇದೆ. ಫಿಫ್ಟೀನ್ ಪರ್ಸೆಂಟ್ ಅಥವಾ more than fifteen percent F I S holding ಇಟ್ಟಿದ್ದಾರೆ. ಟ್ವೆಲ್ ಪರ್ಸೆಂಟ್ ಅಥವಾ twelve point three percent D I S holding ಇಟ್ಟಿದ್ದಾರೆ. ಹಾಗೆ public holding nearly twenty percent. So decent share holding pattern ಅಂತ ಹೇಳ್ಬೋದು. ಇಲ್ಲೂ ಕೂಡ more than twenty seven percent F I S, D I S holding ಇಟ್ಟಿದ್ದಾರೆ. ಸೊ ಒಳ್ಳೆ ಹೋಲ್ಡಿಂಗ್ ಇದೆ. ಇಂಟ್ರೆಸ್ಟ್ ಇರೋರು ಏಷ್ಯನ್ ಪೇಂಟ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರ್ಬೋದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಪೊಟೆನ್ಶಿಯಲ್ ಇರುವಂತ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸ್ಟಡಿ ಮಾಡಬಹುದು ಕಂಪನಿ. ಹಾಗೆ ಈ ಎಲ್ಲ ಕಂಪನೀಸ್ ಕೂಡ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಸ್ಟಡಿ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೋ ಖಂಡಿತ ಯಾರು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಎಲ್ಲ ಪೊಟೆನ್ಶಿಯಲ್ ಇರುವಂತ ಕಂಪನೀಸ್. ಜೊತೆಗೆ ನಾನು ಐದು ಷೇರುಗಳನ್ನ ಮಾತ್ರ ಕವರ್ ಮಾಡಿದ್ದೀನಿ. ಇದೇ ರೀತಿ ಇನ್ನೂ ಒಂದಷ್ಟು ಷೇರುಗಳು ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನೊಂದು ಐದು ಷೇರುಗಳನ್ನ ಮುಂದೆ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ, especially beginners point of view ನಲ್ಲಿ. ಇನ್ ಕೇಸ್ ನೆಕ್ಸ್ಟ್ ಫೈವ್ ಷೇರುಗಳು ಬೇಕು ಅಂತಂದ್ರೆ ನೆಕ್ಸ್ಟ್ ಫೈವ್ ಅಂತಾನೆ ಟೈಪ್ ಮಾಡಿ, ನನಗೆ ಗೊತ್ತಾಗುತ್ತೆ. ಮುಂದಿನ ವಾರ ಅಥವಾ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಕೂಡ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸರಿಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.